A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮೈಸೂರು ಸಿಟಿ ವಿಶ್ವಚೇತನ ಬಳಗದ ವತಿಯಿಂದ ಮೈಸೂರು ನಗರ ಕೃಷ್ಣಮೂರ್ತಿಪುರಂ ನಮನ ಕಲ್ಯಾಣ ಮಂಟಪದಲ್ಲಿ ರಾಷ್ಟ್ರಕವಿ ಕುವೆಂಪು ಅವರ ನೂರ ಇಪ್ಪತ್ತನೇ ಜಯಂತಿ ಕಾರ್ಯಕ್ರಮವನ್ನು ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರ ಹಿರಿಯ ವಕೀಲ ಎಂ ಗುರುಪ್ರಸಾದ್ ಸಸಿಗೆ ನೀರೆನಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಸಂದರ್ಭದಲ್ಲಿ ಅವರು ಮಾತನಾಡಿದರು. ವೇದಿಕೆಯಲ್ಲಿ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಸಿಟಿ ಉಷಾದೇವಿ ಅವರು ಉಪನ್ಯಾಸವನ್ನ ನೀಡಿದರು. ಹಾಗೂ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಹಿರಿಯ ಸಾಹಿತಿ ಕಲಾವಿದರಾದ ಎಸ್ ರಾಣಿ ಸುಬ್ಬಯ್ಯ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಡಿ ಪದ್ಮನಾಭ ಸಾಹಿತಿಗಳು ಅವರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರ ವಿಷಯದ ಕುರಿತು ಸವಿಸ್ತಾರವಾಗಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ವಿಶ್ವಚೇತನ ಬಳಗದ ಸಂಸ್ಥಾಪಕ ಅಧ್ಯಕ್ಷರಾಗಿರುವ ಡಾಕ್ಟರ್ ಎಂ ಶಿವಸ್ವಾಮಿ ಅವರು ಗಣ್ಯರನ್ನ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಬಸವದಳದ ಮುಖಂಡರಾದ ಡಾಕ್ಟರ್ ಮಲ್ಲಿಕಾರ್ಜುನಯ್ಯ, ಹುಲಿಕೆರೆ ನಂಜಪ್ಪ, ಬೇಬಿ ಸಂಪತ್, ಶ್ರೀಮತಿ ಮಮತಾ ಮಹೇಶ್, ಧರ್ಮೇಂದ್ರ, ವಕೀಲರಾದ ಶಮ ಸೇರಿದಂತೆ ಅನೇಕ ಗಣ್ಯರು ಹಾಜರಿದ್ದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಒಂದು ಕುವೆಂಪು ಕವಿ ಕಾವ್ಯ ಪ್ರಶಸ್ತಿ ಪುರಸ್ಕೃತ ಆಯ್ಕೆಯಾಗಿರ್ತಕ್ಕಂತಹ ಹಲವಾರು ಈಗ ತಾನೇ ಅವರ ಹೆಸರನ್ನ ಹೇಳಿದ್ರು. ಸಮಯದ ಕಾಲಾವಕಾಶ ಇರೋದ್ರಿಂದ ಎಲ್ಲ ಪುರಸ್ಕೃತರೇ ಹಾಗೂ ವೇದಿಕೆ ಮುಂಭಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯ ಕಿರಿಯ ಎಲ್ಲ ಸಾಹಿತಿಗಳೇ, ಗಣ್ಯರೇ ಹಾಗೂ ಎಲ್ಲ ಶರಣ ಬಂಧುಗಳೇ, ಹಾಗೆ ಮೈಸೂರಿನ ಎಲ್ಲ ಆಗಮಿಸಿರ್ತಕ್ಕಂಥ ಎಲ್ಲ ಬಂಧುಗಳೇ, ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಕುವೆಂಪುರವರು ಈ ನಾಡಿನಲ್ಲಿ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಜನಿಸಿದಂಥವರು ಒಂದು ದೈವ ಶಕ್ತಿಯಾಗಿ, ಒಂದು ದೈತ್ಯ ಶಕ್ತಿಯಾಗಿ, ಒಂದು ಇಡೀ ಜಗತ್ತೇ ಅವ್ರನ್ನ ತಿರುಗಿ ನೋಡಬೇಕು. ಆ ನಿಟ್ಟಿನಲ್ಲಿ ಏನು ನಾವು ಕನ್ನಡದಲ್ಲಿ ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ ಅಂತಕ್ಕಂಥ ಏನು ಮಾತನ್ನ, ವಾಣಿಯನ್ನ ಆ ಈ ಒಂದು ನಾವು ಈಗ ತಾನೇ ನಾವು ಹೇಳ್ದೋ ಅದನ್ನೆಲ್ಲ ಪ್ರಚಾರ ಮಾಡೋದ್ರ ಮುಖಾಂತರ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನು ಸಾವಿರದ ಒಂಬೈನೂರ ನಲವತ್ತೇಳು ನಮ್ಗೆ ಏನು ಸ್ವಾತಂತ್ರ್ಯ ಬಂತು, ಅದು ಪೂರ್ವದಲ್ಲಿ ಅವರು ಕನ್ನಡದ ಬಗ್ಗೆ ಸಾಕಷ್ಟು ಪ್ರಚಾರವನ್ನ ಮಾಡಿ, ಅದರಲ್ಲೂ ಹಳೆ ಮೈಸೂರು ಭಾಗದಲ್ಲಿ ಹೆಚ್ಚಿನ ಪ್ರಚಾರವನ್ನ ಮಾಡಿದಂಥವ್ರು ರಾಷ್ಟ್ರಕವಿ ಕುವೆಂಪುರವರು. ಹಾಗಾಗಿ ನಾವೆಲ್ಲ ರಾಷ್ಟ್ರಕವಿ ಕುವೆಂಪುರವರಿಗೆ ಗೌರವವನ್ನು ಸಲ್ಲಿಸಬೇಕಾಗ್ತದೆ. ಅದ್ರ ಜೊತೆಗೆ ಅವರು ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತಕ್ಕಂಥ ಇಡೀ ಜಗತ್ತಿನ ಯೂನಿವರ್ಸಲ್ ವಾಣಿಯನ್ನ ಹನ್ನೆರಡನೇ ಶತಮಾನದಲ್ಲಿ ಸುಮಾರು ಎಂಟು ನೂರ ಎಂಟುನೂರ ಐವತ್ತು ಒಂಬೈನೂರು ವರ್ಷಗಳ ಹಿಂದೆ ಬಸವಣ್ಣವರ ಅನುಭವ ಮಂಟಪದಲ್ಲಿ ಕಲ್ಯಾಣದಲ್ಲಿ ಏನು ಕ್ರಾಂತಿಯನ್ನು ಮಾಡಿದ್ರು. ಅದಾದ ನಂತರ ತಮಗೆಲ್ಲ ಗೊತ್ತಿರುವ ಹಾಗೆ ಹನ್ನೆರಡನೇ ಶತಮಾನದ ನಂತರ ಹದಿಮೂರು ಹದಿನಾಲ್ಕನೇ ಶತಮಾನದಲ್ಲಿ ಕುಮಾರವ್ಯಾಸವರಾಗಿರ್ಬೋದು, ಪಂಪವರಾಗಿರ್ಬೋದು, ಅನೇಕ ಕವಿಗಳು ಈ ನಾಡಿನಲ್ಲಿ ಸಾಕಷ್ಟು ಕನ್ನಡಕ್ಕೆ ಒತ್ತನ್ನ ಕೊಟ್ಟಂತಹ ಮಹಾನೀಯರು. ಅದು ಅದಾದ ನಂತರ ಹದಿಮೂರು ಹದಿನಾಲ್ಕನೇ ಶತಮಾನ ಆದ್ಮೇಲೆ ನಾವೇನು ಹತ್ತೊಂಬತ್ತು ಇಪ್ಪತ್ತನೇ ಶತಮಾನ ದಾಟಿದ್ದೀವಿ. ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಜನಿಸಿದಂತಹ ಕುವೆಂಪುರವರು ಸಾವಿರದ ಒಂಬೈನೂರ ಮೂವತ್ತ ಏಳರಲ್ಲಿ ಅವರು ದಾಂಪತ್ಯ ಜೀವನಕ್ಕೆ ಕಾಲ ನೀಡ್ತಾರೆ. ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಆ ದಾಂಪತ್ಯ ಜೀವನ ಆದ ನಂತರ ಏನು ನಲವತ್ತೆರಡರಲ್ಲಿ ಸ್ವಾತಂತ್ರ್ಯ ಬರ್ತದೆ. ಅದಾದ ನಂತರ ಸಾಕಷ್ಟು ಇಡೀ ನಾಡಿನಾದ್ಯಂತ ಏನು ರಾಷ್ಟ್ರಕವಿ ಕುವೆಂಪುರವರು ಅವರು ಉಪನ್ಯಾಸಕರಾಗಿ ತಮಗೆಲ್ಲ ಗೊತ್ತು. ಮಹಿಳೆಯರು ಎಷ್ಟು ಸಂತೋಷವಾಗಿ ಕೂತಿದ್ರಿ ನೀವೆಲ್ಲ. ಆ ಬಸವಣ್ಣವರ ಹನ್ನೆರಡನೇ ಶತಮಾನದಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ಕೊಡ್ತಿದ್ರೆ ಇವತ್ತು ನೀವೆಲ್ಲ ಇಲ್ಲಿ ಕೂತ್ಕೊಳ್ಳೋಕೆ ಆಗ್ತಿರ್ಲಿಲ್ಲ. ಹೊಡಿಬೇಕು ಚಪ್ಪಾಳೆ, ಸುಮ್ಮನೆ ಕೂತಿದ್ರು. ಜಗತ್ತಿನ ಪ್ರಪ್ರಥಮವಾಗಿ ಸ್ತ್ರೀ ಕುಲೋದ್ಧಾರಕ ಅಂತಕ್ಕಂಥ ಬಿರುದನ್ನು ಅವರಿಗೆ ಕೊಟ್ಟರು. ಸ್ತ್ರೀ ಕುಲೋದ್ಧಾರಕ, ಸ್ತ್ರೀಯರಿಗೆ ಅವತ್ತಿನ ದಿವಸ ಸ್ಥಾನಮಾನ ಇರಲಿಲ್ಲ. ಎಂತ ನಿಮಗೆ ಆ ಸ್ಥಾನಮಾನವನ್ನು ಕೊಟ್ಟರು. ಇವತ್ತೊಂದು ದಿವಸ ನೀವು ಇವತ್ತು ಮಿನಿಸ್ಟರ್ ಆಗಿದ್ದೀರಿ, ದೇಶದ ಪ್ರಧಾನಮಂತ್ರಿ ಆಗೋದ್ರಿ, ಜಿಲ್ಲಾಧಿಕಾರಿಗಳಾದ್ರಿ, ಪೊಲೀಸ್ ಆದ್ರಿ, ಲಾಯರ್ ಆದ್ರಿ, ಸಬ್ ಇನ್ಸ್ಪೆಕ್ಟರ್ ಆದ್ರಿ, ಎಲ್ಲ ವೃತ್ತಿನಲ್ಲಿ ಎಲ್ಲಕ್ಕಿಂತ ಹೆಚ್ಚಾಗಿ ಆ ಎಲ್ಲ ವುಮೆನ್ ಡೊಮೆಸ್ಟಿಕ್ ವೈಲೆನ್ಸ್ ಆಕ್ಟ್, ಮಹಿಳೆಯರಿಗೆ ಏನಾದ್ರು ಮಾತಾಡಿದ್ರೆ ನಮ್ದು ಜೈಲಿಗೆ ಹಾಕ್ಸ್ಬೋದು, ಆ ಪರಿಸ್ಥಿತಿ ಬಂದಿದೆ ಅಷ್ಟೇ. ಎಷ್ಟು ಸ್ವಾತಂತ್ರ್ಯ ಸಿಕ್ತು ಅಂತಕ್ಕಂಥದ್ದು. ಹಾಗೆ ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ತು, ಮಹಿಳೆಯರಿಗೆ ಸ್ವಾತಂತ್ರ್ಯ ಸಿಕ್ತು. ಕೆಳವರ್ಗದ ಜನ ಎಲ್ಲ ಸಮುದಾಯದವರನ್ನ all are equal under law ಅಂತಕ್ಕಂಥದ್ದು, ಧರ್ಮದ ಅಡಿನಲ್ಲಿ ಆಗ್ಬೋದು, ಕಾನೂನು ಅಡಿಯಲ್ಲಿ ಆಗ್ಬೋದು, ಎಲ್ಲರೂ ಸಮಾನರು ಅಂತಕ್ಕಂಥ ಅಡಿನಲ್ಲಿ ಒಂದು ಸ್ಥಾನಮಾನ ಸಿಕ್ತು ಅಂತಕ್ಕಂಥ ಮಾತು. ಹಾಗಾಗಿ ಸಮಯದ ಅವಕಾಶಗಳ ಕಡಿಮೆ ಇದೆ. ಹಾಗಾಗಿ ಮುಂದಿನ ದಿವಸಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಈ ಕನ್ನಡ ಭಾಷೆ ಬಗ್ಗೆ, ವಚನಗಳ ಬಗ್ಗೆ, ಸಾಹಿತ್ಯದ ಬಗ್ಗೆ, ಮಹಿಳೆಯರ ಸ್ವಾತಂತ್ರ್ಯದ ಬಗ್ಗೆ, ಹಾಗೆ ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು, ಮಹಿಳೆಯರ ಹಕ್ಕುಗಳು ಮತ್ತು ಮಹಿಳೆಯರ ಸ್ವಾತಂತ್ರ್ಯ ಅನ್ನೋದ್ರ ಬಗ್ಗೆ ಮುಂದಿನ ಕಾರ್ಯಕ್ರಮಗಳಲ್ಲಿ ಹೆಚ್ಚು ಹೆಚ್ಚು ಮಾಡೋಣ ಅಂತಕ್ಕಂಥ ಮಾತನ್ನ ಸಂದರ್ಭ ಹೇಳ್ತಾ, ನಾವೆಲ್ಲ ನಾವೆಲ್ಲ ಬಂಧುಗಳೇ ಯಾವುದೇ ವೃತ್ತಿಯನ್ನು ಮಾಡಿ ಆತ್ಮಸ್ಥೈರ್ಯವನ್ನ ಕಳ್ಕೊಳ್ಳೋದು ಬೇಡ. ನಾವೆಲ್ಲ ಪ್ರಾಮಾಣಿಕವಾಗಿ ಸಮಾಜವನ್ನ ಕಟ್ಟುವಂತ ಕೆಲಸವನ್ನ ಮಾಡೋಣ. ನಾವು ಒಬ್ಬರೇ ಬದುಕು ಸಾಕಾಗೋದಿಲ್ಲ. ಅಕ್ಕಪಕ್ಕದ ಜನರನ್ನು ಸಹ ನಾವು ಗೌರವ ಪ್ರೀತಿಯಾಗಿ, ಅಂದ್ರೆ ಈ ವಾಚುಂಗುರ ಬಿಚ್ಕೊಟ್ಬಿಡಿ ಅಂತಕ್ಕಂಥ ಮಾತನ್ನಲ್ಲ, ಒಂದು ಒಳ್ಳೆ ಮಾತನ್ನ ಹೇಳ್ತಕ್ಕಂಥದ್ದು, life is short make it sweet ಅನ್ನೋ ರೀತಿಯಲ್ಲಿ ಈ ಸರಳವಾದ ಜೀವನವನ್ನ ನಾವು ಒಂದು ಸದೃಢವಾಗಿ ಕಟ್ಕೊಂಡು ಹೋಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಒಂದು ವಿಶ್ವಚೇತನ ಬಳಗ ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ವಕೀಲರು ಸಹ ಬಹಳ ಆಸಕ್ತಿಯನ್ನು ವಹಿಸಿ ಅವರಿಗೆ ಸಾರಥ್ಯವನ್ನು ವಹಿಸಿದ್ದಾರೆ. ನಮ್ಮ ಸ್ನೇಹಿತರು ಎಲ್ಲ ಮಂಡ್ಯ ಭಾಗದಲ್ಲಿ ಇವರು ನಮ್ಮ ಮೇಡಮ್ ಅವರಾಗ್ಬೋದು, ನಮ್ಮ ಕಸ್ತೂರಿ ಸಿನಿಗರ ವೇದಿಕೆಯಿಂದ ಎಲ್ಲ ಪರಿಚಯ ಆದಂಥವ್ರು. ಮೈಸೂರು ನಗರದಲ್ಲಿ ಇಂಥ ಒಳ್ಳೆಯ ಕಾರ್ಯಕ್ರಮವನ್ನ ಮಾಡಿರ್ತಕ್ಕಂಥ ಬಹಳ ಸಂತೋಷವಾದಂಥ ವಿಷಯ. ರಾಷ್ಟ್ರಕವಿ ಕುವೆಂಪುರವರ ಮಾರ್ಗದರ್ಶನ ನಮ್ಮ ನಾವು ನೀವೆಲ್ಲ ಒಂದು ದಿವಸಗಳಲ್ಲಿ ಇನ್ನೂ ಹೆಚ್ಚು ಮೈಗೂಡಿಸಿಕೊಂಡು ಒಳ್ಳೆಯ ಸದೃಢ ಸಮಾಜವನ್ನ ನಿರ್ಮಾಣ ಮಾಡತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ. ನಮನ ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಇದೇ ಭಾಗದಲ್ಲಿ ಕುವೆಂಪುರವರು ಏನು ನಮ್ಮ ಮೈಸೂರು ವಿಶ್ವವಿದ್ಯಾನಿಲಯದ ಉಪ ಕುಲಪತಿಗಳಾಗಿ ಉಪ ಕುಲಪತಿಗಳಾಗಿ ಸೇವೆಯನ್ನು ಸಲ್ಲಿಸಿ ನಮ್ಮ ಇಡೀ ನಾಡಿನಲ್ಲಿ ಏನು ಸಾಕಷ್ಟು ಕನ್ನಡ ಭಾಷೆಯ ಬಗ್ಗೆ ಸಾಕಷ್ಟು ಒತ್ತನ್ನು ಕೊಟ್ಟಂತವರು ರಾಷ್ಟ್ರಕವಿ ಕುವೆಂಪುರವರು. ಅದಾದ ನಂತರ ಅವರು ಅಲ್ಲೇ ನಿವೃತ್ತಿಯನ್ನ ಹೊಂದ್ತಾರೆ. ರಾಷ್ಟ್ರಕವಿ ಕುವೆಂಪುರವರು ಉಪ ಕುಲ ಸಚಿವರಾಗಿ ನಿವೃತ್ತಿಯನ್ನು ಹೊಂದ್ತಾರೆ. ಹಾಗೆ ಅವರು ಮಾಡಿರ್ತಕ್ಕಂಥ ಸಾಧನೆ ನಾವು ಹೇಳ್ತಾ ಹೋದ್ರೆ ಈಗಾಗಲೇ ನಮ್ಮ ಸ್ನೇಹಿತರಾದಂಥ ಶಿವಸ್ವಾಮಿ ಅವರು ಹೇಳ್ತಾ ಅವರೇ ಒಂಥರ ಉದ್ಘಾಟನೆ ಭಾಷಣ ಮಾಡ್ಬಿಟ್ರು. ಬಹಳ ವಿಶೇಷವಾಗಿ ಹೇಳ್ತಾ ಅವರು ಪ್ರಾಸ್ತಾವಿಕ ನುಡಿನೂ ಆಗೋಯ್ತು, ಸ್ವಾಗತನೂ ಆಗೋಯ್ತು. ಇನ್ನು ವಂದನಾರ್ಪಣೆ ಮಾಡೋದು ಒಂದೇ ಉಪನ್ಯಾಸ ಉಪನ್ಯಾಸಕರಿಗೆ ಆ ಉಪನ್ಯಾಸಕರಿಗೆ ಏನ್ ಕೆಲಸ ಇಲ್ಲ, ಆರಾಮಾಗಿ ಇನ್ನೊಂದು ಕಾಫಿ ಬೇಕು ಅಂತ ತಗೊಂಡು ಎಲ್ಲರೂ ನಮಸ್ಕಾರ ಮಾಡಿ ಶರಣ ಅಂತ ಹೇಳಿ ಹೊಡ್ತಾ ಇರೋದಷ್ಟೇ. ಆ ಶಿವಸ್ವಾಮಿಯವರು ನಾವು ಹೊರಗಡೆ ಒಬ್ರು ನಿಲ್ಸಿದ್ದೆ, ಏನೋ ಕಾಯ್ಕೆ ಮಾಡ್ಬೇಕಾಯ್ತು ಕೆಲಸ, ಸಿಗ್ನೇಚರ್ ಹತ್ತು ನಿಮಿಷ ಬಂದಿರಿ, ಹತ್ತು ನಿಮಿಷ ಬಂದಿರಿ, ನಮ್ಮ ಸಹಾಯಕರು ಸಂಪತ್ ಅವರು, ನಮ್ಮ ಮಹೇಶ್ ಅವರು, ಇವರೆಲ್ಲ ಹತ್ತು ನಿಮಿಷ ಹತ್ತು ನಿಮಿಷ ಏನ್ ಸಲ ಅಲ್ಲಿ ಒಂದೂವರೆ ಗಂಟೆ ಆಗೋಯ್ತಲ್ಲ ಅಂತ ಹೇಳಿ ಅವರು ವೇದಿಕೆ ಭಾಷಣ ಶುರು ಮಾಡೋಕ್ಕೆ ಮುಂಚೆ ಸಿಗ್ನೇಚರ್ ಇಲ್ಲಿಗೆ ತಂದ್ಕೊಟ್ರು. ಹಂಗಾಗಿ ಬಸವಣ್ಣವರು ಕಾಯಕವೇ ಕೈಲಾಸ ಅನ್ನೋ ಮಾತು ಹೇಳಿದ್ರು. Work is worship, let us work ಅಂತಕ್ಕಂಥ ಮಾತು. ನಾವು ಮಾತಾಡೋ ಜೊತೆಗೆ ಕೆಲಸಗಳನ್ನು ಬಸವಣ್ಣವ್ರು ಹೇಳಿದಾಗೆ ಕೆಲಸ ನಿರಂತರವಾಗಿ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಎಂಟು ಗಂಟೆ ಕೆಲಸ ಮಾಡಬೇಕು, ಎಂಟು ಗಂಟೆ ನಿದ್ದೆ ಮಾಡಬೇಕು, ಎಂಟು ಗಂಟೆ ಈ ರೀತಿಯ ಕಾರ್ಯಕ್ರಮಗಳು, ಲವಲವಿಕೆಗಳು, ಕಸವನ್ನ ರಸವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತಕ್ಕಂಥ. ಎಂಟು ಮೂರ್ಲಿ ಇಪ್ಪತ್ನಾಲ್ಕು, ದಿನಕ್ಕೆ ಇಪ್ಪತ್ನಾಲ್ಕು ಗಂಟೆ, ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಮಾಡಿ ಅಂತಾರೆ. ಈಗ ಇಪ್ಪತ್ನಾಲ್ಕು ಮಾಡಿದ್ರೆ ಸಾಕಾಗ್ತಾ ಇಲ್ಲ, ಎಂಟೆಂಟು ಗಂಟೆ ಕೆಲಸ. ನಾವು ಇಪ್ಪತ್ನಾಲ್ಕು ಗಂಟೆ ನಾಲ್ಕು ಗಂಟೆ ನಿದ್ದೆ ಆಗಿದೆ, ಇಪ್ಪತ್ತು ಗಂಟೆ ಕಾಯಕ ಮಾಡ್ಬೇಕಾಗಿದೆ ಅಲ್ವಾ? ಏನ್ ಮೇಡಮ್? ಯಾಕೆಂದ್ರೆ ಇವತ್ತು ಆ ಬೆಳಗ್ಗೆ ಫುಲ್ ಕೆಲಸ ಮಾಡಿದ್ರೆ ಕೊಡುವಂತ ಸಂಬಳದಲ್ಲಿ ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಅದಾದ ನಂತರ ಪಾರ್ಟ್ ಟೈಮ್ ಅಂತ ಸಂಜೆ ಹುಡುಕೊಂಡು ಹೋಗ್ತೀವಿ, ಸಂಜೆ ಪಾರ್ಟ್ ಮಾಡಿದ್ರೆ ಒಂದ್ ಮಗು ಸಾಕೋಕ್ಕಾಗ್ತಾ ಇಲ್ಲ. ಆಮೇಲೆ ಸೆಕೆಂಡ್ ಶಿಫ್ಟ್ ಅಂತ ಹೋಗ್ತಾ ಇದೀವಿ, ಸೆಕೆಂಡ್ ಶಿಫ್ಟ್ ನಡೀತಾ ಇಲ್ಲ. ಕೊನೆಗೆ ನೈಟ್ ಶಿಫ್ಟ್, ರಾತ್ರಿ ರಾತ್ರಿ ಎಲ್ಲ ಕೆಲಸ ಮಾಡೋದು, ನಿದ್ದೆ ಮಾಡೋದಿಲ್ಲ. ಬೆಂಗಳೂರಿನಲ್ಲಿ ನೋಡಿದ್ರೆ ನಾನು ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರನಾಗಿ ನಾನು ದೆಹಲಿನಲ್ಲಿದ್ದೆ, ಹಾಗೆ ವೆಸ್ಟ್ ಬೆಂಗಾಲಲ್ಲಿದ್ದೆ, ಕಲ್ಕತ್ತಾ ಇದ್ದೆ, ರಾಜಸ್ಥಾನ್, ಜೋಧ್ಪುರ್, ಪಾಲಿ, ಬಗಡಿ, ಮೇವಾರ್, ಈಗ ದೇಶದ ಅನೇಕ ಭಾಗಗಳಲ್ಲಿ ಕಳೆದ ಹದಿನೈದು ಅಡಿಯಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರನಾಗಿ ನಾನು ಅಲ್ಲೆಲ್ಲ ಹೋದಂತ ಸಂದರ್ಭದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎರಡು ಗಂಟೆ ನಿದ್ದೆ ಮಾಡ್ತಾರೆ, ಇಪ್ಪತ್ತೆರಡು ಗಂಟೆ ಇವತ್ತು ದಿವಸ ದುಡಿತಾರೆ. ಇದೆಲ್ಲ ಮಾನವ ಹಕ್ಕುಗಳ ಮೌಲ್ಯ ಹಾಳಾಗ್ತಾ ಇದೆ. ಅಂದ್ರೆ ಒಂದು ಕಡೆ ನಾವು ಚಪ್ಪಾಳೆ ಹೊಡೆದು ಸಂತೋಷ ಪಡೋದು ಒಂದ್ ಕಡೆ, ಮತ್ತೊಂದು ಕಡೆ ಇದು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ, ಮಾನವ ಮೌಲ್ಯಗಳು ಕುಸಿತಾ ಇದೆ, ಲೇಬರ್ ಇನ್ಸ್ಪೆಕ್ಟರ್ಗಳು ಕೆಲಸ ಮಾಡೋಕೆ ಆಗ್ತಾ ಇಲ್ಲ, ಸಂಬಂಧಪಟ್ಟಂತ ಅಧಿಕಾರಿಗಳು ಕ್ರಮವನ್ನು ವಹಿಸೋಕೆ ಆಗ್ತಾ ಇಲ್ಲ, ಎಲ್ಲರಲ್ಲೂ ಸಾಕಷ್ಟು ಬಹುಶಃ ಸಾಕಷ್ಟು ಭಾಗದಲ್ಲಿ ಬೇಜವಾಬ್ದಾರಿ ಕಾಡ್ತಾ ಇದೆ ಅಂತ. ಯಾಕೆಂದ್ರೆ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗೋಯ್ತು. ಹಿಂದೆ ನಮ್ಮ ತಂದೆಯವರು ನೂರು ರೂಪಾಯಿ ಸಂಬಳ ತಗೋತಿದ್ರು, ಐದು ರೂಪಾಯಿ ಖರ್ಚಾಯ್ತು, ತೊಂಬತ್ತೈದು ರೂಪಾಯಿ ಸೇವಿಂಗ್ ಮಾಡ್ತಾ ಇದ್ರು, ಐದು ರೂಪಾಯಿ ಖರ್ಚಾಯ್ತು. ನಾನು ಹೇಳು ಅರವತ್ತೊಂಬತ್ತು ಎಪ್ಪತ್ತನೇ ಸಾಲಿನಲ್ಲಿ, ಇದೆಲ್ಲ ಐವತ್ತು ಅರವತ್ತು ವರ್ಷದ ಕಾಲ. ಇವತ್ತು ಎರಡು ಲಕ್ಷ ಸಂಬಳ. ನಿನ್ನೆ ಯಾರೋ ಒಬ್ರು ಯಾರೋ ಸ್ವಲ್ಪ ಹೆಬ್ಬೂರವರು, ಕಡೂರು ಕಡೂರವರು ಒಬ್ರು ಫೋನ್ ಮಾಡಿದ್ರು. ನಾನು ವಿವಾಹ ದಾಂಪತ್ಯ ಜೀವನ ಸಂಬಂಧಪಟ್ಟಾಗೆ ಅದನ್ನು ಮೆಟ್ರೋಮನಿಯಲ್ಲಿ ಒಂದು ಮಾಡಿದ್ದೀವಿ. ಅದರಲ್ಲಿ ಸರ್ ನಿಮ್ಮ ಹೆಸರು ನೋಡಿದ್ರೆ ಸರ್ ನಮಗೆ ನಮ್ಮ ಮಗನ ಸಂಬಳ ಎಷ್ಟು ಅಂತ ಕೇಳಿದ್ರು ತೊಂಬತ್ತು ಲಕ್ಷ ಅಂತ ಹೇಳಿದ್ರು. ನಾನು ವರ್ಷದ ಪ್ಯಾಕೇಜ್ ಅಂತ, ಇಲ್ಲ ಸರ್ ತಿಂಗಳಿಗೆ ಅಂತ ಹೇಳಿದ್ರು. ದಿನಕ್ಕೆ ಎಷ್ಟಾಯ್ತು ಅಂದ್ರೆ ದಿನಕ್ಕೆ ಮೂರು ಲಕ್ಷ ಆಯ್ತು.
ಒಂದು ಕಡೆ ಆ ರೀತಿಯ ದೈತ್ಯಾಕಾರವಾಗಿ ಹೆಚ್ಚಿನ ಸಂಪಾದನೆ ಮಾಡ್ತಕ್ಕಂಥದ್ದು ಒಂದು ಕಡೆ ನೋಡ್ತೀವಿ. ದಿನದಲ್ಲಿ ಹತ್ತು ರೂಪಾಯಿ ಕೂಲಿ ಮಾಡ್ತಕ್ಕಂಥ ನೋಡ್ತಾ ಇದ್ವಿ, ನೂರು ರೂಪಾಯಿ ಕೂಲಿ ಮಾಡೋದು ನೋಡ್ತಾ ಇದ್ವಿ. ಇವತ್ತು ಊಟ ಸಾಮಾನ್ಯವಾಗಿ ಮಾಡಿದ್ರೆ ನೂರು ರೂಪಾಯಿ ಬೇಕು, ಆ ಒಬ್ಬ ಮೂರು ಟೈಮ್ ಊಟ ಮಾಡಿದ್ರೆ ಮುನ್ನೂರು ರೂಪಾಯಿ ಬೇಕು. ಮನೆಯಲ್ಲಿ ಅವರು ಡಿಪೆಂಡ್ ಆಗಿರ್ತಕ್ಕಂಥ ಹತ್ತು ಜನ ಇರ್ತಾರೆ. ದಿನಕ್ಕೆ ಸಾಧಾರಣ ಊಟ ಮಾಡಿದ್ರು ಇವತ್ತು ಮೂರು ಸಾವಿರ ರೂಪಾಯಿ ಬೇಕು. ಆ ನಮ್ಗೆ ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಒಂದು ದಿವಸ ಊಟ ಮಾಡಿಬಿಟ್ರೆ what about twenty nine days, ಆ ಇಪ್ಪತ್ತೊಂಬತ್ತು ದಿವಸ ಹಸಿದು ಸಾಯಬೇಕಾಗ್ತದೆ. ಇವತ್ತು ಜಗತ್ತಿನಲ್ಲಿ ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಜಗತ್ತಿನಲ್ಲಿ ತೊಂಬತ್ತು ಕೋಟಿ ಜನಕ್ಕೆ ಒಂದು ಹೊತ್ತಿನ ಆಹಾರ ಇಲ್ಲ. ಎಷ್ಟು ಜನಕ್ಕೆ? ತೊಂಬತ್ತು ಕೋಟಿ ಜನಕ್ಕೆ. ನಮ್ಮ ಆ, ಸ್ನೇಹಿತರಂತ ಶಿವಸ್ವಾಮಿರವರು ಬೆಳಗ್ಗೆ ಎದ್ದ ತಕ್ಷಣ ಬೆಡ್ ಕಾಫಿ ಕುಡಿದ್ರು, ಅದಾದ್ಮೇಲೆ ಬ್ರೆಡ್ ಪೀಸ್ ತಿಂದ್ರು, ಅದಾದ್ಮೇಲೆ ಬೆಳಗ್ಗೆ ತಿಂಡಿ ತಿಂದ್ರು, ಹನ್ನೊಂದು ಗಂಟೆಗೆ ಬಾಯಿ ಆಡಿಸಿದ್ದಾರೆ, ಒಂದು ಗಂಟೆಗೆ ಊಟ ಮಾಡಿದ್ದಾರೆ, ಮತ್ತೆ ಈ ಕಾಫಿ ಕುಡಿದ್ರು, ಈ ಕಾರ್ಯಕ್ರಮ ಮುಗಿದ್ರೆ ಮತ್ತೆ ತಿಂಡಿ ತಿಂತಾರೆ, ರಾತ್ರಿ ಊಟ ಮಾಡ್ತಾರೆ, ಮಲ್ಕೊಳ್ಳುವಾಗ ಇನ್ನೊಂದು ಸ್ವಲ್ಪ ಬಾಯಿ ಆಡಿಸ್ತಾರೆ. ದಿನಕ್ಕೆ ಎಷ್ಟು ಸಲ ಆಯ್ತು? ಒಬ್ಬ ಮನುಷ್ಯ ಒಬ್ಬರೇ ಅಲ್ಲ, ನಾವೆಲ್ಲ ಸಾಮಾನ್ಯ ಇಷ್ಟಪ್ಪ ದೇಹ ಬೆಳಿಬೇಕಾದ್ರೆ ಅಷ್ಟು ಸುಮ್ಮನೆ ಸುಮ್ಮನೆ ಬೆಳೆಯಲ್ಲ. ಆ ಎಷ್ಟು ಇವತ್ತು ನಾವು ಅವರ ನೋಡಿದ್ರೆ ಇವತ್ತು ನಮಗೆ ಮಾನವನ ಮನುಷ್ಯನ ಕರುಳ ಕಿತ್ತು ಬರ್ತದೆ. ಹೇಗೆ ಇವತ್ತು ಪ್ರಾಣಿ ಪಕ್ಷಿಗಳ ನೋವು ಇದೆಯೋ ಎಷ್ಟೋ ಕಡೆ.